ಬಿದ್ದರೆ ಬೀಳಲಿ ಮೈನೆತ್ತರು ಕಾರಿ, ರೈತರ ಉಳಿವಿಗಾಗಿ ಹೋರಾಡಿ, ರೈತರ ಉಳಿವಿಗಾಗಿ ಹೋರಾಡಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಕನ್ನಡ ಪರ ಸಂಘಟನೆಯ ಜಿಲ್ಲಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ದೀಪಕ್ ಗುಡರ್ಗಟ್ಟಿ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಮುಂದಿನದಾಗಿ
ಆ ಬಾಜು ಇದ್ದವ್ರು ಒಂದ್ ಸ್ವಲ್ಪ ನಿಮ್ ಕೈ ಮುಗಿತಪ್ಪ, ಬರಾಕ ಹೋಗಾಕ ಎಲ್ಲರಿಗೂ ತೊಂದರೆ ಮಾಡತ್ತಾರ ನೋಡಪ್ಪ ಇವ. ಸರಿ ರೀ, ಏನ ಹೋರಲ್ಲಿ ಅಲ್ಲ ಮೂಲ್ಯಾಗ ಯಾಕೆ ನಿಂದ್ರತ್ತಾರೆ ಎಲ್ಲರೂ? ಈಗ ಸರಿ ಸರಪ್ಪ, ಆಚೆ ಕಡೆ ಯಾರು ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ. ಸರಿ ಸರಿ, ವೇದಿಕೆ ಮೇಲೆ ಇದ್ದವ್ರ ದಯಮಾಡಿ ವಿನಂತಿ ಮಾಡ್ಕೊಳ್ತೇವೆ, ಇದು ಪ್ರಸಾದವನ್ನು ತಗೋರಲ್ಲಿ. ಇನ್ನುಳಿದವ್ರ ಆಚೆ ಕಡೆ ಪ್ರಸಾದ ತಗೋಬಹುದು. ಮತ್ತೆ ಇನ್ನು ಮಾತಾಡೋರ್ ಮುಖಂಡರ ಮೇಲೆ ಅಲ್ಲಿ ಹೋದಾರು. ಹಾ, ಹೇಳ್ರಿ, ನಿಮ್ ಕಾರ್ಯಕರ್ತರಿಗೆ ಒಂದ್ ಸ್ವಲ್ಪ ಹೇಳ್ರಿ ಸರ್.
ಸರ್, ಮುಕ್ತಾಯ ಆಯ್ತ್ರಿ. ಧನ್ಯವಾದ ಸರ್, ಧನ್ಯವಾದ. ಸ್ವಲ್ಪ ಎಲ್ಲರಿಗೂ ಜೋರಾದ ಚಪ್ಪಾಳೆ ಮೂಲಕ ಇನ್ನೊಮ್ಮೆ ಧನ್ಯವಾದ ಸಲ್ಲಿಸ್ರಿ ಕನ್ನಡ ಪರ ಸಂಘಟನೆಯವರಿಗೆ.
ಕನ್ನಡ ಪರ ಸಂಘಟನೆಯವರಿಗೆ ಜೋರಾ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳು ಹೇಳೋಣ.
ಎಸ್ ಸರ್, ನಿಮ್ಮ ಬೆಂಬಲ ಸದಾ ನಮ್ದು. ಬಾ ಅಮ್ಮ, ನಮಸ್ಕಾರ ನಮಸ್ಕಾರ, ಬರ್ರಿ ಅಮ್ಮ, ಬರ್ರಿ
ಇನ್ನುಳಿದ ಮುಖಂಡರು ವೇದಿಕೆ ಮುಂದೆ ಬರಬೇಕು.
ಬರ್ರಿ ಅಮ್ಮ, ಕೊಡ್ರಿ ಕೊಡ್ರಿ ಕೊಡ್ರಿ, ಕೊಡ್ರಿ ಕೊಡ್ರಿ ಕೊಡ್ರಿ.
ಈಗ ನಮ್ಮ ಅಥಣಿ ಗ್ರಾಮದ ದರೂರು ಅರೋಟ್ಗಿ ಅವರು 2000 ರೂಪಾಯಿ ತಂದಿದ್ದಾರೆ.
ತಮ್ಮ ಜರ ಶಾಂತಿ ಇರೋ ಮಾತಾಡಕ್ಕೆ. ಎಷ್ಟು ಎಲ್ಲಿ ಹೊಂಟಿ?
ಅವ್ರಿಗೆ ಜೋರಾ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು ಹೇಳೋಣ.
ಏ ನಮಸ್ಕಾರ ಐತಿ.
ಅದೇ ತರನಾಗಿ ಇದೇನು
ಎಲ್ಲಿ ರೈಲ್ವೆ ತಪ್ಪೈತಮ್ಮ? ಮತ್ತೆ ಶಾಂತ ಕೊಡ್ರಲ್ಲ, ಕೊಡ್ರಿ, ಆರಾಮ್ ಕೊಡ್ತೀನಿ, ಕೊಡ್ರಿ, ನೀನು ಕೊಡ್ತೀನಿ ಕೊಡ್ರಿ.
ಓಂ ಸಾಯಿ ಪ್ರೋಗ್ರೆಸ್ ಸುಟ್ಟಟ್ಟಿ ಕ್ರಾಸ್
ಈಗ ನಮ್ಮ ತಡ್ರಿ ತಡ್ರಿ, ಸ್ವಲ್ಪ ಕನ್ನಡ ಪರ ಸಂಘಟನೆಯವರಿಗೆ ಬಿಟ್ಕೊಡ್ರಿ ಹೋಗ್ಲಿ.
10,000 ನೀರಿನ ಬಾಟ್ಲಿ ತಂದು ಕೊಟ್ಟಿದ್ದಾರೆ.
ನೀವು ಹಿಂಗ್ಯಾಕ್ ನಿಂತೀರಿ? ಏನದು ಎದ್ರ ಸಂಬಂಧ ನಿಂತೀರಿಪ್ಪ? ದಯವಿ ಏ ತಮ್ಮ, ಏಯ್ ಅಲ್ಲಿ ಕೊಂಡ್ಬಿಡಿ. ಹೇಳಿ ಹಿಂದ್ ಸರಿ, ರಾಜ್ಯ ಮುಖಂಡರು ಬಂದಾರ, ಹಿಂದ್ ಸರಿ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಾರ, ಸ್ವಲ್ಪ ಹಿಂದ್ ಸರಿ.
ಏನ್ ಸರಿ ತಮ್ಮ, ಏನ್ ಸರಿ ಅಲ್ಲಿ ಮುಖಂಡರು ಬಂದಾರಮ್ಮ.
ದಯವಿಟ್ಟು ಕೈ ಮುಗಿ ತಿಳಿರಿಪ್ಪ ವೇದಿಕೆ ಮ್ಯಾಗಿಂದ, ದಯವಿಟ್ಟು ಕೈ ಮುಗಿ ತಿಳಿರಿ. ಏ ಸಂಘಟಕರು ನೋಡ್ರಿ, ಒಂದ್ ನಾಲ್ಕು ಜನ ಹಿಂದಲ್ಲಿ ಇಳಿಸ್ರಿ ಎಲ್ಲಾರು.